Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಶೇಂಗಾ ಸ್ನ್ಯಾಕ್ಸು. ಈವ್ನಿಂಗ್ ಟೈಮ್ ಟೀ ಕುಡಿಯುವಾಗ ಈ ರೀತಿ ಮಾಡ್ಕೊಂಡು ತಿನ್ನಿರಿ, ತುಂಬ ರುಚಿಯಾಗಿರುತ್ತೆ. ಸೊ ನಾವು ಮನೇಲಿ ಹೇಗೆ ಮಾಡ್ತೀವಿ ಅಂತ ನೋಡಬೇಕಂದ್ರೆ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಅಂದರೆ ಗೊತ್ತಾಗುತ್ತೆ ಯಾವ ರೀತಿ ಅಂತ. ಸೊ ಇದಕ್ಕೆ ಬೇಕಾಗಿರೋದು ಈ ರೀತಿ ಶೇಂಗಾ ಸಿಗ್ತಾವೆ ನೋಡಿರಿ ಸೂಪರ್ ಮಾರ್ಕೆಟಲ್ಲಿ ಅದು ನೋಡಿರಿ. ಈವ್ನಿಂಗ್ ಟೀ ಟೈಮ್ಗೆ ಹೇಳಿ ಮಾಡಿಸಿರೋದು ನೋಡಿರಿ ಇದು. ಸೊ ಈ ರೀತಿ ಶೇಂಗಾ ಸಿಗ್ತಾವೆ ಹೊರಗಡೆ ಸೂಪರ್ ಮಾರ್ಕೆಟಲ್ಲಿ. ತೊಗೊಂಬಂದು ಇವಕ್ಕೆಲ್ಲ ಸೊಪ್ಪೆ ಅದೆಲ್ಲ ಬಿಚ್ಕೊಂಡು ನೀವು ಹಾಗೇನೂ ಮಾಡ್ಕೋಬೋದು, ಬಟ್ ಸೊಪ್ಪೆ ಬಿಚ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವನ್ನೆಲ್ಲ ಸೊಪ್ಪೆ ಬಿಚ್ಕೊಂಡು ಏನು ಮಾಡಬೇಕು, ನೆಕ್ಸ್ಟು ಇದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಕೆಂಪು ಖಾರ ಅರಿಶಿನ ಹಾಕಿ ಕಲಸ್ಕೊಂಡು ಇಟ್ಕೋಬೇಕು ಅವು ಶೇಂಗಾನ. ಆದಮೇಲೆ 2 ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ನಿಂಬೆಹಣ್ಣು, ಆಮೇಲೆ ಈರುಳ್ಳಿ, ಕೊತ್ತಂಬರಿ, ಚಾಟ್ ಮಸಾಲ ಅಥವಾ ಮ್ಯಾಗಿ ಮಸಾಲಾನು ಯೂಸ್ ಮಾಡ್ಬೋದು ನೀವು. ಸೊ ಇವನ್ನೆಲ್ಲ ನಾನು ಹೆಚ್ಚಿಟ್ಕೊಂಡಿದ್ದೀನಿ ನೋಡಿರಿ ಇವಾಗ. ಸೊ ಒಂದು ಬೌಲ್ಗೆ ಶೇಂಗಾ ಹಾಕ್ಕೊಂಡು ನೋಡಿ, ಈಗ ಇವು ಶೇಂಗಾ ಎಲ್ಲ ಸೊಪ್ಪಿ ಬಿಚ್ಕೋತಿದ್ದೀನಿ ನಾನು. ಇಲ್ಲಿ ಸ್ವಲ್ಪ ತೋರಿಸಿದ್ದೀನಿ ಆ್ಯಕ್ಚುಲಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ತುಂಬ ರುಚಿಯಾಗಿರುತ್ತೆ ಟೀ ಟೈಮ್ಗೆ ಅದು. ಹಾಗೆ ಎಲ್ಲಾದರೂ ಟ್ರಿಪ್ಪಿಗೆ ಅದು ಹೋಗಬೇಕಾದ್ರೆ ಈ ರೀತಿ ಮಾಡ್ಕೊಂಡು ಹೋದರೆ ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಅವೆಲ್ಲ ಸಪ್ರೇಟಾಗಿ ಹೆಚ್ಚಿಟ್ಕೊಂಡು ತೊಗೊಂಡು ಹೋದರೆ ಅಲ್ಲಿ ಬೇಕಾದ ಟೈಮ್ನಾಗ ನಾವು ಇವಕ್ಕೆಲ್ಲ ಆ್ಯಡ್ ಮಾಡಿಕೊಂಡು ತಿಂತಿದ್ರೆ ತುಂಬ ರುಚಿಯಾಗಿರುತ್ತೆ ನೋಡಿರಿ. ಈ ರೀತಿ ಸೊಪ್ಪಿ ಸುರ್ಕೊಂಡಿದ್ದೀನಲ್ವ, ಇದಕ್ಕೆ ನಾವು ಅರಿಶಿನ ಮತ್ತು ಸ್ವಲ್ಪ ಕೆಂಪು ಖಾರ, ಸ್ವಲ್ಪ ಎಣ್ಣೆ, ಇವನ್ನೆಲ್ಲ ಮೂರು ಸೇರಿಸಿ ಕೂಡಿಸ್ಕೋಬೇಕು. ಸೊ ನಾ ರೆಡಿ ಮಾಡಿದ್ದೆ ನಿಮ್ಗೆ ಶೇಂಗಾ ತೋರಿಸ್ತೀನಿ ನೋಡಿರಿ, ಯಾವ ರೀತಿ ಆಗಿರ್ತದೆ ಕಲರ್, ಯಾವ ರೀತಿ ಬಂದಿರುತ್ತೆ, ಯಾವ ರೀತಿ ಏನು ಹೆಂಗಿರುತ್ತೆ ಅನ್ನೋದು ನಿಮ್ಗೆ ತೋರಿಸ್ತೀನಿ ನಾನು. ಸೊ ಅವಕ್ಕೆ ನಾವು ಏನು ಮಾಡಬೇಕು, ಒಂದೊಂದೇ ಆ್ಯಡ್ ಮಾಡ್ಕೊತ ಹೋಗ್ಬೇಕು. ಮೊದಲಿಗೆ ನಾವು ಒಂದೊಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನೋಡಿರಿ, ಈ ರೀತಿ ಬಂದಿದೆ ಕಲರು. ಇವೆಲ್ಲ ಕೆಂಪು ಖಾರ ಮತ್ತು ಅರಿಶಿನ ಎಣ್ಣೆ ಹಾಕ್ಕೊಂಡಿದ್ದಕ್ಕೆ ಈ ರೀತಿ ಬಂದಿದೆ. ಇದಕ್ಕೆ ನಾವು ಈರುಳ್ಳಿ ಮತ್ತು ಏನು ಕೊತ್ತಂಬರಿ, ಆಮೇಲೆ ನಿಂಬೆಹಣ್ಣಿನ ರಸ, ಸ್ವಲ್ಪ ಉಪ್ಪು, ಚಾಟ್ ಮಸಾಲ ಅಥವಾ ಮ್ಯಾಗಿ ಮಸಾಲ ಹಾಕಿರಿ. ಬೇಕಿದ್ರೆ ನೀವು ಈರುಳ್ಳಿ ಹಾಕೋಬೋದು, ಇದು ಟೊಮೆಟೊ ಹಾಕ್ಕೋಬೇಕು, ಹೆಚ್ಚಿಟ್ಕೊಂಡು ಟೊಮೆಟೊನೂ ಹಾಕ್ಕೋಬೋದು. ಮತ್ತು ಬೇಕಿದ್ದರೆ ತುರಿದಿರೋ ಗಜ್ರಿನೂ ಹಾಕ್ಕೋಬೋದು. ನಿಮ್ಮ ಇಷ್ಟದ ಪ್ರಕಾರ ನೀವು ಮಾಡ್ಕೋಬೋದು, ನಡೆಯುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿ ಅನಿಸುತ್ತೆ. ಹೆಚ್ಚಿನ ಇದು ಇದ್ದರೆ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ಇವಾಗ. ಈ ರೀತಿ ಚೆನ್ನಾಗಿ ಕಲಿಸ್ಕೊಳ್ರಿ. ಕಲಿಸ್ಕೊಂಡು ಟೀ ಕುಡಿಯುವಾಗ ಈ ರೀತಿ ತಿನ್ಬೋದು, ಇಲ್ಲ ಹಾಗೇನೂ ಇದು ಎಷ್ಟೇ ತಿನ್ಬೋದು ನೋಡಿರಿ, ತುಂಬ ರುಚಿಯಾಗಿರುತ್ತೆ ತಿನ್ನಲಿಕ್ಕೆ. ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇವು. ಈ ರೀತಿ ಶೇಂಗಾನೇ ಸ್ವಲ್ಪ ಚೇಂಜ್ ಇರ್ತವೆ ಇವು. ಅವು ಬಟ್ಟೆಯಲ್ಲಿ ಹುರಿದಿರ್ತಾರೆ ನೋಡಿರಿ ಇವು ಶೇಂಗಾನ.
ಸೊ ಸೂಪರ್ ಮಾರ್ಕೆಟಲ್ಲಿ ಆಯಿತು, ನಾರ್ಮಲ್ ಮಾರ್ಕೆಟಲ್ಲಿನೂ ಸಿಗ್ತಾವೆ ನೋಡಿರಿ. ಇವು ನಾವು ಬಿಜಾಪುರಿಂದ ತಂದಿರೋದು. ಅಲ್ಲಿ ಇವು ಅವಾಗಿಂದ ಅವಾಗೇ ತಾಜಾ ಕೊಡ್ತಾರೆ ಇವು ಶೇಂಗಾ. ಸೊ ನಾವು ಯಾವಾಗಾದರೂ ಅಲ್ಲಿ ಹೋಗಿದ್ರೆ ಫಿಕ್ಸ್ ತೊಗೊಂಬರ್ತೀವಿ ನೋಡಿರಿ. ಇಲ್ಲಿ ನಮ್ಮ ಬಾಗಲಕೋಟೆಯಲ್ಲಿ ಸಿಗೋಕಿನ್ನ ಅಲ್ಲಿ ಬಿಜಾಪುರಲ್ಲಿ ಈ ಏನು ಬಟ್ಟೆ ಶೇಂಗಾ ಏನಿದಾವಲ್ಲ, ಅಲ್ಲಿ ತುಂಬ ರುಚಿಯಾಗಿರ್ತವೆ, ಬಿಸಿ ಬಿಸಿವೇ ಕೊಟ್ಟಿರ್ತಾರೆ. ಒಂದು ಸಲ ಟ್ರೈ ಮಾಡಲೇಬೇಕು ನೀವು ಮನೆಯಲ್ಲಿ. ಸೊ ಇವತ್ತಿನ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ 5 ನಿಮಿಷದಲ್ಲಿ ಮಾಡ್ಕೊಳ್ಳೋ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thanks for watching. Bye.